ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆಗೆ ಆಮಂತ್ರಣವಿಲ್ಲ ಬೇಸರ ವ್ಯಕ್ತಪಡಿಸಿದ ನಿಟ್ಟೂರು ಪಂಚಾಯಿತಿ ಪ್ರತಿನಿಧಿಗಳು. ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ನಿಟ್ಟೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ, ಸದಸ್ಯರ ತೀವ್ರ ಅಸಮಾಧಾನ. ಶಾಸಕ ಪೊನ್ನಣ್ಣನವರ ಆಗಮನ ಸಂದರ್ಭ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಹಾಗೂ ಸದಸ್ಯರಿಗೆ ಮಾಹಿತಿ ನೀಡದೆ ತಪ್ಪು ಮಾಡಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ನಿಟ್ಟೂರು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ. ಶಾಸಕ ಪೊನ್ನಣ್ಣನವರನ್ನು ಅದ್ದೂರಿಯಾಗಿ ಸ್ವಾಗತಿಸುವ ಇಚ್ಛೆ ಹೊಂದಿದ್ದೆವು, ಆದರೆ ಮಾಹಿತಿ ಲಭ್ಯವಿಲ್ಲ ಎಂಬ ನೋವು ತೋಡಿಕೊಂಡ ಪ್ರಮುಖರು. ಶಾಸಕರ ಆಗಮನ ವೇಳೆ ಗ್ರಾಮಸ್ಥರು ತಮ್ಮ ಅಹವಾಲುಗಳನ್ನು ಶಾಸಕರ ಮುಂದೆ ಇಡಬೇಕೆಂಬ ನಿರ್ಧಾರ ಮಾಡಿದ್ದರು. ಯಾವುದೇ ಮಾಹಿತಿ ನೀಡದೆ ಭೂಮಿ ಪೂಜೆ ನೆರವೇರಿಸಿ ತೆರಳಿರುವುದು ನೋವುಂಟು ಮಾಡಿದೆ ಎಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಮುಂದೆ ಶಾಸಕ ಪೊನ್ನಣ್ಣನವರನ್ನು ಗ್ರಾಮಸ್ಥರ ಸಮ್ಮುಖದಲ್ಲಿ ಆಮಂತ್ರಿಸಲು ಯೋಜನೆ ರೂಪಿಸಿದ್ದೇವೆ ಎಂದ ಚಕ್ಕೇರ ಸೂರ್ಯ. ತಮಗಾದ ನೋವನ್ನು ತೋಡಿಕೊಂಡ ನಿಟ್ಟೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಚಕ್ಕೇರ ಸೂರ್ಯ ಅಯ್ಯಪ್ಪ. ಮಾಧ್ಯಮದವರೊಂದಿಗೆ ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ನಿಟ್ಟೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ. ಶಾಸಕರು ಸಮಾಜಮುಖಿಯಾಗಿದ್ದಾರೆ. ಗ್ರಾಮದ ಹಿರಿಯರಾದ ಚಿಮ್ಮಣಮಾಡ ಕೃಷ್ಣ ಗಣಪತಿ ಶ್ಲಾಘನೆ. ಶಾಸಕರು ಅಧಿಕೃತ ಕಾರ್ಯಕ್ರಮಕ್ಕೆ ಆಗಮಿಸುವ ಸಂದರ್ಭ ಅಧಿಕಾರಿಗಳು ಮಾಡಿದ ಪ್ರಮಾದಕ್ಕೆ ಕ್ರಮ ಆಗಲಿ ಎಂದ ಗ್ರಾಮಸ್ಥರು. ಮುಂದಿನ ದಿನಗಳಲ್ಲಿ ಇಂತಹ ಪ್ರಮಾದ ಆಗದ ರೀತಿಯಲ್ಲಿ ಶಾಸಕರು ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕೆಂದು ಮನವಿ ಮಾಡಿದ ಆಡಳಿತ ಮಂಡಳಿ. ಕೆಲ ದಿನಗಳ ಹಿಂದೆ ನಿಟ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಚೆಕ್ ಡ್ಯಾಂ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದ ಶಾಸಕ ಪೊನ್ನಣ್ಣ. ಭೂಮಿ ಪೂಜೆಗೆ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಮಾಹಿತಿ ನೀಡುವಲ್ಲಿ ಎಡವಿದ್ದ ಅಧಿಕಾರಿಗಳು.
ನಿಟ್ಟೂರು ಗ್ರಾಮ ಪಂಚಾಯಿತಿಯ ಮಲ್ಲೂರು ಸೇತುವೆಯ ಪಕ್ಕದಲ್ಲಿ ಒಂದು ಚೆಕ್ ಡ್ಯಾಮನ್ನು ನಿರ್ಮಿಸಿದ್ದು, ಅದಕ್ಕೆ ಸರ್ಕಾರ ಮಂಜೂರು ಹಣ ಕೊಟ್ಟು ಈ ಮೊದಲೇ 2020ರಲ್ಲಿ ನನ್ನ ಒಂದು ಬೇಡಿಕೆ ಇತ್ತು. ಆ 2020ರಿಂದ ನನ್ನ ಬೇಡಿಕೆ ಇದ್ದರೂ ಸಹ ಈಗಿನ ಶಾಸಕರು ಅದನ್ನು ಮಂಜೂರು ಮಾಡಿರ್ತಾರೆ. ಆ ಮಂಜೂರು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ನಿಟ್ಟೂರು ಪಂಚಾಯಿತಿಯ ಬೇಡಿಕೆ ಇಟ್ಕೊಂಡು ಹೋದಾಗ ಕೆಲವು ಬಾಳಲೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ದೇವನೂರು ಗ್ರಾಮದ ಜನರು ಇಲ್ಲ ಇದು ಮೇಲ್ಗಡೆ ಬರಬೇಕು, ಇಲ್ಲ ಕೆಲವು ಜನ ಕೆಳಗಡೆ ಬರಬೇಕು ಅಂತ ಸಂದರ್ಭ, ಸ್ವಲ್ಪ ಗೊಂದಲ ಇರುವಂಥ ಸಂದರ್ಭದಲ್ಲಿ ನಾನು ಕೆಲವು ಮುಖಂಡರುಗಳನ್ನು ಕರ್ಕೊಂಡು ಶಾಸಕರ ಬಳಿ ಹೋದಂಥ ಸಂದರ್ಭದಲ್ಲಿ ಒಂದು ಪಂಚಾಯಿತಿಯ ಒಂದು ಲೆಟರನ್ನು ಮಾಡಿಕೊಂಡು ಹೋದಂಥ ಪತ್ರವನ್ನು ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಶಾಸಕರು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರು, ಈ ಗ್ರಾಮದ 10 ಜನರಿಗೆ ಎಲ್ಲಿ ಪ್ರಯೋಜನ ಇದೆಯೋ ಆ ಜಾಗದಲ್ಲಿ ಒಂದು ಚೆಕ್ ಡ್ಯಾಮನ್ನು ನೀವು ನಿರ್ಮಿಸಬೇಕಂತ ಮಾತನ್ನು ಅವರು ಹೇಳಿದಾಗ ಅಧಿಕಾರಿಗಳು ಬಂದು ನಮ್ಮ ಸದಸ್ಯರ ಮುಖಾಮುಖಿ ಒಂದು ಸ್ಥಳವನ್ನು ಗುರುತಿಸಿದರು. ಇಷ್ಟೆಲ್ಲ ಮಾಡಿದರೂ ಸಹ ನನ್ನ ವಾರ್ಡಿನ ನನ್ನ ಮನೆಯ ಮುಂದುಗಡೆ ಸಹ ಆ ಚೆಕ್ ಡ್ಯಾಮ್ ನಿರ್ಮಿಸಲ್ಪಟ್ಟಿದ್ದು ನನಗೆ ಯಾವುದೇ ಒಂದು ಮಾಹಿತಿಯನ್ನು ಕೊಡಲಿಲ್ಲ. ಇದು ಖಂಡನೀಯ. ಇದು ನಮ್ಮ ಗ್ರಾಮಸ್ಥರಲ್ಲಿ ಸಹ ಒಂದು ಬೇಸರವನ್ನು ಉಂಟು ಮಾಡಿದೆ. ಒಬ್ಬ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಿದ್ದು ನಮ್ಮಲ್ಲಿ ಒಂದು ಯಾವುದೇ ಒಂದು ಪ್ರೋಗ್ರಾಮ್ ಕೊಟ್ಟಾಗ ನಮ್ಮ ಶಾಸಕರು ಬಂದಾಗ ನಮಗೆ ಆ ಸಂಬಂಧಪಟ್ಟ ಅಧಿಕಾರಿಗಳು ಆ ಪಂಚಾಯತಿಗೆ ಮಾಹಿತಿಯನ್ನು ಕೊಡಬೇಕಾಗಿತ್ತು. ಇದು ಕೊಡಲಿಲ್ಲ. ನಮಗೆ ತುಂಬ ಬೇಸರ ಆಗಿದೆ. ನಮ್ಮ ಶಾಸಕರು ಬರುವಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಒಂದೆರಡು ಬೆರಳಷ್ಟು ಜನ ನಮ್ಮ ಗ್ರಾಮದವರಿದ್ದರು. ಬಾಕಿ ಎಲ್ಲ ಪಕ್ಕದ ಕೇಂದ್ರದ ಅಲ್ಲಿಯ ಅಂಥ ಅವರದೇ ಆದಂಥ ಅಧಿಕಾರಿಗಳು, ಅವರೇ ಆದಂತಹ ಮುಖಂಡರುಗಳು ಬಂದಿದ್ದರು. ನಮಗೆ ತುಂಬ ಬೇಸರ ಆಗಿದೆ. ನಾವು ಏನೋ ಒಂದು ನಿರೀಕ್ಷೆನ ಇಟ್ಕೊಂಡಿದ್ದೀವಿ. ಈ ಚೆಕ್ ಡ್ಯಾಮನ್ನು ಗುದ್ದಲಿ ಪೂಜೆ ಅಂತ ಮಾಡುವಂಥ ಸಂದರ್ಭದಲ್ಲಿ ಅವ್ರುಗಳಿಗೆ ಒಂದು ಹೂವಿನ ಹಾರ ಹಾಕಿ ಸನ್ಮಾನ ಮಾಡಬೇಕಂತ ಒಂದು ನಮ್ಮಲ್ಲಿ ಒಂದು ಖುಷಿ ಇತ್ತು ನಮ್ಮಲ್ಲಿ. ಅದನ್ನು ಪೂರ್ಣವಾಗಿ ಈ ಅಧಿಕಾರಿಗಳು ಹಾಳು ಮಾಡಿದ್ದಾರೆ. ಈ ನಾವು ಮತ್ತೆ ಒಂದು ದೊಡ್ಡದಾದ 10 ಕೋಟಿಯಷ್ಟು ಒಂದು ಸೇತುವೆ ಮತ್ತು ರಸ್ತೆಯನ್ನು ನಿರ್ಮಿಸಿದ್ದು. ನಾನು ಶಾಸಕರ ಬಳಿ ಒಂದು 4-5 ಸಾರಿ ಹೋಗಿ ಅಂಗಲಾಚಿದೆ. ಮಾನ್ಯ ಶಾಸಕರೇ, ನೀವು ಸೇತುವೆನ ಉದ್ಘಾಟನೆಯನ್ನು ಮಾಡಬೇಕಂತ ಹೇಳುವಂಥ ಸಂದರ್ಭದಲ್ಲಿ ಅವರು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾಯಿದ್ರು. ಅದು ಕಾರಣ ಗೊತ್ತಿಲ್ಲ.
ನಮ್ಮ ಕೇಳುವ ಕಾಂಗ್ರೆಸ್ ಮುಖಂಡರ ಜೊತೆ ನಾನು ಬೇಡಿಕೊಂಡೆ, ಸೊ ನಿಮ್ಮ ಶಾಸಕರಿಗೆ ಹೇಳಿ ಆ ಉದ್ಘಾಟನೆಯನ್ನು ನಮ್ಮ ಶಾಸಕರೇ ಮಾಡಬೇಕಾಗುತ್ತೆ, ದಯವಿಟ್ಟು ನೀವು ಅವ್ರಿಗೆ ಹೇಳಬೇಕಂತ ಸಂದರ್ಭದಲ್ಲಿ ಕೆಲವು ಕಾಂಗ್ರೆಸ್ಸಿನ ಮುಖಂಡರು ಹೇಳಿದ್ರು, ನಾವು ಹೇಳ್ತಾ ಇದ್ದೇವೆ ಅವರು ಮಾಡ್ತಾ ಇಲ್ಲ, ಅವ್ರು ಹೇಳ್ತಾ ಇದ್ದೇವೆ ಮಾಡ್ತಾ ಇಲ್ಲ ಅಂತ. ಕಾರಣ ನಮಗೆ ಗೊತ್ತಿಲ್ಲ, ಅದು ಇರಲಿ. ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ನಾವು ಅವರ ಬಳಿಗೆ ಹೋಗಿ ನಾವು ಕೇಂದ್ರದ ನಮ್ಮ ಯದುವೀರ್ ಅವರ ಹತ್ರ, ಸದಸ್ಯರ ಹತ್ರ ಹೋಗ್ತೇವೆ, MP ಹತ್ರ ಹೋಗ್ತೇವೆ. ನಾವು ಈ ಶಾಸಕರನ್ನು ಸಹ ನಾವು ಕರಿತೇವೆ. ಮತ್ತು ನಮಗೆ ಅನುದಾನ ಕೊಟ್ಟಂಥ ಕಳೆದ ಸಾರಿ KG ಬೋಪಯ್ಯನವ್ರನ್ನ ನಮ್ಮ ಈ ಮಾಜಿ ಶಾಸಕರು ಅವರನ್ನ ನಮ್ಮ ಈ ನೂತನ ಶಾಸಕರು ಕೆ ಪೊನ್ನಣ್ಣನವರ ಕೈಲೇ ಒಂದು ಸನ್ಮಾನವನ್ನು ಮಾಡಬೇಕಂತ ನಮ್ಮ ಗ್ರಾಮಸ್ಥರು ನಾವು ಮಾತನಾಡಿಕೊಂಡಿದ್ದೇವೆ. ಇನ್ನು ಮುಂದೆ ಆದರೂ ನಾವು ದಯಮಾಡಿ ತಮ್ಮ ಶಾಸಕರ ಗಮನಕ್ಕೆ ತರ್ತೀವಿ. ನೀವು ಅಧಿಕಾರಿಗಳಿಗೆ ಸರಿಯಾದ ಸೂಚನೆ ಕೊಡಬೇಕಾಗ್ತದೆ. ಆಯಾ ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳು ಬಂದಾಗ ಆ ಗ್ರಾಮ ಪಂಚಾಯತಿಗೆ ಒಂದು ಮುಟ್ಟಿಸುವಂಥ ವ್ಯವಸ್ಥೆಯನ್ನು ತಾವು ಶಾಸಕರುಗಳು ತಮಗೆ ಸೂಚನೆಯನ್ನು ಕೊಡಬೇಕು ಅಂತ ಹೇಳಿ ನಮ್ಮಲ್ಲಿ ವಿನಯದಿಂದ ಬೇಡಿಕೊಳ್ತೇವೆ. ಆದರೆ ಮೊನ್ನೆ ಆದಂಥ ಗುದ್ಲಿ ಪೂಜೆ ಕಾರ್ಯಕ್ರಮ ನಮಗೆ ಎಲ್ಲರೂ ಬೇಸರವನ್ನು ಉಂಟು ತಂದಿದೆ. ನಮ್ಮ ಮಲ್ಲೂರು ಗ್ರಾಮಸ್ಥರು, ಇಡೀ ಈ ಜಾಗಡಿ ಗ್ರಾಮಸ್ಥರಿಗೆ ಈ ನಮ್ಮ ಯಾವ ಅವಗಾಹನಕ್ಕೆ ಬರದಿಂದ ತುಂಬ ಒಂದು ಬೇಸರವನ್ನು ಉಂಟು ಮಾಡಿದ್ದಾರೆ. ಇರಲಿ, ಇನ್ನು ಮುಂದೆ ಆದರೂ ಸಹ ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಯ ಪರಿಶಿಷ್ಟ ವರ್ಗವಾದಂಥ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಇದ್ದಾರೆ, ಹಾಗೂ SC ಸದಸ್ಯರು ಇದ್ದಾರೆ, ಎಲ್ಲ ಥರದ ನಮ್ಮ ಸದಸ್ಯರುಗಳಿದ್ದಾರೆ. ಅವರಿಗೆ ಆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ತಾವುಗಳು ದಯಮಾಡಿ ಇನ್ನು ಮುಂದೆ ಅಂಥ ಕಾರ್ಯಕ್ರಮಗಳಿಗೆ ಈ ಥರದ ನಿರ್ಲಕ್ಷ್ಯನ ನಮ್ಮ ನಿಟ್ಟೂರು ಗ್ರಾಮ ಪಂಚಾಯತ್ ನಾವು ಮಾಡೋದು ಬೇಡ ಅಂತ ಅತಿ ವಿನಯದಿಂದ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ನಿಟ್ಟೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಮಲ್ಲೂರು ಗ್ರಾಮದಲ್ಲಿ ಇಲ್ಲಿ ಸೇರಿದ್ದೇವೆ. ಎಲ್ಲರೂ ಕಾಣೋ ಹಾಗೆ ಈ ಒಂದು ಗ್ರಾಮದಲ್ಲಿ, ಅತಿ ಪುಟ್ಟ ಗ್ರಾಮದಲ್ಲಿ, ಈ ಹಿಂದಿನ ಗ್ರಾಮ ಪಂಚಾಯಿತಿಯ ಆಡಳಿತಾವಧಿಯಲ್ಲಿ, ಈ ಹಿಂದಿನ ಶಾಸಕರ ಆಡಳಿತಾವಧಿಯಲ್ಲಿ ಅತ್ಯುತ್ತಮವಾದಂಥ ಒಂದು ಅಭಿವೃದ್ಧಿಯನ್ನು ಕಂಡು ಒಂದು ಜಿಲ್ಲೆ ಮತ್ತು ರಾಜ್ಯದ ಗಮನವನ್ನು ಸೆಳೆದಂಥ ಒಂದು ಗ್ರಾಮ ಇದು. ಈ ಒಂದು ಪುಟ್ಟ ಗ್ರಾಮದಲ್ಲಿ ಎಲ್ಲರ ಪ್ರಯತ್ನದಿಂದ ಈಗಿನ ಹಾಲಿ ಶಾಸಕರು ಹಾಗೂ ಎಲ್ಲ ನಿಟ್ಟೂರು ಪಂಚಾಯಿತಿಯ ಜನಪ್ರತಿನಿಧಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಇವರುಗಳೆಲ್ಲ ಪ್ರಯತ್ನದ ಫಲವಾಗಿ ಒಂದು ರೈತಾಪಿ ವರ್ಗಕ್ಕೆ ಪ್ರಯೋಜನ ಆಗತಕ್ಕಂಥ ಒಂದು ಕಿರು ಕಿರು ನೀರಾವರಿ ಯೋಜನೆಯಡಿ ಒಂದು ತಡೆಗೋಡೆಯನ್ನು ಕಟ್ಟತಕ್ಕಂಥ ಒಂದು ಕಾರ್ಯಕ್ರಮ, ಇದಕ್ಕೆ ಹಣಕಾಸಿನ ಎಲ್ಲ ವ್ಯವಸ್ಥೆಯು ಆಗಿತ್ತು. ಅದರ ಗುದ್ದಲಿ ಪೂಜೆಯನ್ನು ನಡೆಸಲಿಕ್ಕೆ ನಮ್ಮ ಮಾನ್ಯ ಶಾಸಕರು ನಿನ್ನೆ ದಿವಸ ಈ ಊರಿಗೆ ಆಗಮಿಸಿದಂತಹ ಸಂದರ್ಭದಲ್ಲಿ ನಮಗೆಲ್ಲ ಅದು ವಿಚಾರಗಳೇ ಗೊತ್ತಾಗಲಿಲ್ಲ. ನಾವೆಂತ ಹೇಳಿದರೆ ಸದಾ ಜನಪರವಾದಂಥ ಕೆಲಸವನ್ನು ಮಾಡಿ ಸಾರ್ವಜನಿಕರ ಹಿತಚಿಂತನೆಯನ್ನು ಬಯಸ್ತಾ ನಾವು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು. ಈ ಒಂದು ಸಂದರ್ಭದಲ್ಲಿ ಅದು ಯಾಕೆ ಅಂತ ಗೊತ್ತಿಲ್ಲ, ಶಾಸಕರು ಬರತಕ್ಕಂಥ ವಿಚಾರ ಗ್ರಾಮಸ್ಥರಿಗಾಗಲಿ, ವಿಶೇಷವಾಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಪರಿಶಿಷ್ಟ ಪಂಗಡದ ವರ್ಗದವರ ಅಧ್ಯಕ್ಷರಿದ್ದಾರೆ, ಹಾಗೆ ಉಪಾಧ್ಯಕ್ಷರು ನಮ್ಮ ಆ್ಯಕ್ಟಿವ್ ಕಾರ್ಯಕರ್ತರಿದ್ದಾರೆ, ಹಾಗೆ ಸದಸ್ಯರುಗಳೆಲ್ಲ ಒಂದು ಜನರ ಅಭಿವೃದ್ಧಿಗೆ ಬದ್ಧರಾಗಿ ಕೆಲಸ ಮಾಡ್ತಾ ಇರತಕ್ಕಂಥ ನಿಟ್ಟೂರು ಪಂಚಾಯಿತಿಯ ಸದಸ್ಯರನ್ನು, PDOರವರನ್ನು ಸಹ ಕಡೆಗಣಿಸಿ ಈ ಒಂದು ಕಾರ್ಯಕ್ರಮವನ್ನು ನಿಶ್ಚಯ ಮಾಡಿದ್ದು. ಇದರಲ್ಲಿ ಬಹುಶಃ ಶಾಸಕರದು ಯಾವುದೋ ಒಂದು ತಪ್ಪು ಕಾಣ್ತಾ ಇಲ್ಲ. ಆದರೆ ಇದನ್ನು ವ್ಯವಸ್ಥೆಯನ್ನು ಮಾಡಿದಂಥ ಕೆಲ ವ್ಯಕ್ತಿಗಳು ಎಲ್ಲರನ್ನೂ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಾಗಿತ್ತು ಅಂತ ಹೇಳ್ತಕ್ಕಂಥದ್ದು ನನ್ನ ಭಾವನೆ. ಇನ್ನು ಮುಂದೆ ಆದರೂ ಇಂಥ ಒಂದು ಕಾರ್ಯಕ್ರಮದಲ್ಲಿ ಶಾಸಕರು ಅಂತ ಹೇಳಿದರೆ ಅವರು ನಮ್ಮೆಲ್ಲರ ಒಂದು ನಾಯಕರು. ಅವರು ನಮ್ಮ ಅಭಿವೃದ್ಧಿ, ಶಾಸಕರಿಲ್ಲದೆ ಯಾವುದೇ ಅಭಿವೃದ್ಧಿ ನಾವು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಇವಾಗ ನೋಡಿ, ಬಾಳಲೆಯಿಂದ ಮಲ್ಲೂರಿಗೆ ಬರ್ತಕ್ಕಂಥ ರಸ್ತೆ ಬಹಳ ಹದಗೆಟ್ಟಿದೆ. ಹಾಗೆಯೇ ಇದು ಪಾಲದಳ ಕಾಲೋನಿಯಿಂದ ಕುಂಬಾರಕಟ್ಟೆ ಕಾಲೋನಿಗೆ ಹೋಗತಕ್ಕಂಥ ರಸ್ತೆಯು ಬಹಳ ಹದಗೆಟ್ಟಿದೆ. ಹಾಗೆ ಮಲ್ಲೂರಿನಿಂದ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗತಕ್ಕಂಥ ರಸ್ತೆಯು ಬಹಳ ಹದಗೆಟ್ಟಿದೆ. ಇದೆಲ್ಲ ರಸ್ತೆಗಳ ದುರಸ್ತಿ ಕಾರ್ಯ, ಇದು ಕಾಲೋನಿಗಳು ಎರಡು ಇದು ಗಿರಿಜನ ಕಾಲೋನಿಗಳಿದೆ, ಅದು ಸಮೇತ ಬಹಳ ಅವ್ಯವಸ್ಥೆಯಿಂದ ಕೂಡಿದೆ. ಅದರ ದುರಸ್ತಿ ಕಾರ್ಯವನ್ನು ಸಹ ನಾವು ಶಾಸಕರ ಗಮನವನ್ನು ಸೆಳೆಯತಕ್ಕಂಥ ಉದ್ದೇಶ ನಮ್ಮಲ್ಲಿತ್ತು. ಪಕ್ಷಭೇದ ಯಾವುದು ಬೇಡ, ಇವಾಗ ಅವರು ಆ ಪಕ್ಷ ಇವರು ಈ ಪಕ್ಷ ಅನ್ನತಕ್ಕಂಥದ್ದು ಹೇಳೋದು ಬೇಡ. ಗೆದ್ದ ಮೇಲೆ ಅವರು ಜನಪ್ರತಿನಿಧಿ, ನಮ್ಮೆಲ್ಲರ ಪ್ರತಿನಿಧಿ ಶಾಸಕರು. ಅವರು ಬರುವಾಗ ನಾವು ಗೌರವವನ್ನು ಕೊಡ್ತಕ್ಕಂಥ ಒಂದು ನಮ್ಮ ಧರ್ಮ. ಹಾಗೆ ಅವರಿಗೆ ಬರಲಿಕ್ಕೆ ಬರೋಂಥ ಸಂದರ್ಭದಲ್ಲಿ ನಾವು ಹಾಜರಾಗದೆ ಅವರಿಗೆ ಗೌರವವನ್ನು ಕೊಡಲಿಲ್ಲ ಅಂತ ಹೇಳ್ತಕ್ಕಂಥ ಒಂದು ಬೇಸರವೂ ಸಹ ನಮ್ಮ ಮನಸ್ಸಲ್ಲಿದೆ. ಇನ್ನು ಮುಂದಕ್ಕಾದರೂ ಸಂಬಂಧಪಟ್ಟವರು ಇಂಥ ಕಾರ್ಯಕ್ರಮಗಳು ಶಾಸಕರು ಬರುವಾಗ ಒಂದು ಇಲ್ಲ ಅಂದರೆ ಜನಪ್ರತಿನಿಧಿಗಳಿಗೆ ಪಂಚಾಯತಿ ಮಟ್ಟದ PDOಗಾದರೂ ತಿಳಿಸಿ, ಅಧ್ಯಕ್ಷ ಉಪಾಧ್ಯಕ್ಷರಿಗಾದರೂ ತಿಳಿಸಿ ಇಂಥ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕು ಅಂತ ನಾನು ಮಾಧ್ಯಮದ ಮುಖಾಂತರ ನಿಟ್ಟೂರು ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ಮತ್ತು ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ನಾನು ನಿಟ್ಟೂರು ಪಂಚಾಯತಿ ಅಧ್ಯಕ್ಷರವಾಗಿ ನನಗೆ ಇಲ್ಲಿ ನಮ್ಮ ವಾರ್ಡಿಗೆ ಒಂದು ಇಲ್ಲಿ ಏನೋ ನಮ್ಮ ಇಲ್ಲಿ ಏನೋ ಆದ್ರೂ ಏನು ನಮ್ಮ ಪಂಚಾಯತಿಗೆ ಏನು ತಿಳಿಯಲ್ಲ. ಅದರಿಂದ ನಮಗೆ ತುಂಬ ಬೇಸರ ಆಗಿದೆ. ನಮ್ಮ ವಾರ್ಡ್ ಮೆಂಬರ್ಸ್ಗೂ ಸಮೇತ ಏನೂ ಗೊತ್ತಿಲ್ಲ. ಹಂಗಾಗಿ ತುಂಬ ಬೇಸರ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಸಂದರ್ಭದಲ್ಲಿ?
ತುಂಬ ನಮ್ಮ ಪರಿಶಿಷ್ಟ ವರ್ಗದಲ್ಲಿ ಒಂದು ಪಂಚಾಯ್ತಿಲಿ ಕೂತು ಅಧ್ಯಕ್ಷರಾಗಿ ಕೂತಿದ್ದಕ್ಕೆ ಏನಾದರೂ ಹಂಗೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಅಂತೂ ತುಂಬ ಬೇಜಾರಾಗಿದೆ.
ಏನು ಕೆಲಸ ಮಾಡೋಕ್ಕಿಲ್ಲ ನಿಮ್ಮನ್ನು ಕರೆದಿಲ್ಲ ಅಂತ ಹೇಳಿ?
ಚೆಕ್ ಡ್ಯಾಮ್ ಒಂದು ಇದು ಗುದ್ದಲಿ ಪೂಜೆ ಒಂದು ನಮಗೊಂದು ಒಂದು ಪಂಚಾಯ್ತಿಗೆ ಇದು ಕೊಡಬೇಕಲ್ವ, ಮಾಹಿತಿ ಕೊಡಬೇಕಿತ್ತು.
ಮಾಹಿತಿ ಕೊಡಬೇಕಾಗಿತ್ತು. ಅದನ್ನು ಮರೆಮಾಚಿ ನಿಮ್ಮನ್ನು ಅವರೇ ಬಂದು ಮಾಡಿದ್ದಾರೆ.
ಮಾಡಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.